ಇವತ್ತು ದೇಶವ್ಯಾಪಿ ಈ ಒಂದು ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿಯವರು, ಸನ್ಮಾನ್ಯ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇಡೀ ದೇಶವ್ಯಾಪಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು. ಈ ಚುನಾವಣಾ ಆಯೋಗದ ಮುಖಾಂತರ ಈ ಮತಗಳ್ಳತನವನ್ನ ಮಾಡಿ ಇಂತಹ ಪ್ರಜಾಪ್ರಭುತ್ವದ ಏನು ಹಬ್ಬ ಅಂತ ಏನ್ ಕರಿತೀವಿ ಈ ಮತದಾನವನ್ನ, ಅಂತಹ ಮತದಾನವನ್ನ ಕದಿಯೋ ಮುಖಾಂತರ, ಮತಗಳನ್ನ ಕದಿಯೋ ಮುಖಾಂತರ ವಾಮ ಮಾರ್ಗದಲ್ಲಿ ಅಧಿಕಾರವನ್ನ ಹಿಡಿದಿರ್ತಕ್ಕಂತಹ, ಮುಂದೆ ಹಿಡಿಯಲು ಯೋಚಿಸಿರ್ತಕ್ಕಂತಹ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಚಳಿ ಬಿಡಿಸುವ ಸಲುವಾಗಿ ಈ ಒಂದು ದೇಶವ್ಯಾಪಿ ಮುಷ್ಕರ, ದೇಶವ್ಯಾಪಿ ಜಾಗೃತಿಯ ಅಭಿಯಾನವನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಇವತ್ತು ಹಮ್ಮಿಕೊಂಡಿರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಶಿರಾ ಕಾಂಗ್ರೆಸ್ ವತಿಯಿಂದ ಸಾರ್ವಜನಿಕರೆಲ್ಲರ ಸೇರಿ ಇವತ್ತು ನಮ್ಮ ಜಯಚಂದ್ರ ಸಾಹೇಬರ ಒಂದು ಆ, ಆದೇಶದ ಮೇರೆಗೆ ಅವರ ನೇತೃತ್ವದಲ್ಲಿ ಈ ಮತಗಳ್ಳತನ ಶಿರಾ ನಾಗರಿಕರಿಗೆ, ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಮತಗಳ್ಳತನವನ್ನು ನಡೆಯುತ್ತಾ ಇದೆ, ಅಂತಹ ಮತಗಳ್ಳತನವನ್ನು ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡಿ ವಾಮ ಮಾರ್ಗದಲ್ಲಿ ಅಧಿಕಾರ ಹಿಡಿದಿರ್ತಕ್ಕಂತಹ ಕೇಂದ್ರ ಸರ್ಕಾರಕ್ಕೆ ಅವರ ಒಂದು ಮುಖ ಮುಖವಾಡವನ್ನ ಬಯಲು ಮಾಡ್ತಕ್ಕಂತಹ ಕೆಲಸವನ್ನ ನಾವುಗಳು ಅಂದ್ರೆ ಶಿರಾ ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಜಯಚಂದ್ರ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ನಾವು ಕೂಡ ಆ ಒಂದು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ಕೈಯನ್ನು ಜೋಡಿಸ್ತಾ ಅವರ ಕೈಯನ್ನು ಬಲಪಡಿಸ್ತಕ್ಕಂಥ ಜಾಗೃತಿ ಅಭಿಯಾನದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇವತ್ತು ಮಾರ್ಚ್ ಈ ಇವತ್ತು ಕ್ಯಾಂಡಲ್ ಮಾರ್ಚ್ ಅನ್ನು ಮಾಡುವ ಮುಖಾಂತರ, ಕ್ಯಾಂಡಲ್ ಅನ್ನ ದೀಪವನ್ನು ಬೆಳಗಿಸುವ ಮುಖಾಂತರ ಯಾವ ರೀತಿಯಾಗಿ ಮತಗಳ್ಳತನ ಮಾಡಿ ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದೆ, ಪ್ರಜಾಪ್ರಭುತ್ವದ ಈ ಒಂದು ಸಾರ್ವಜನಿಕರ ಒಂದು ಬಹುದೊಡ್ಡ ಹಬ್ಬ, ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬವನ್ನ ಯಾವ ರೀತಿಯಾಗಿ ಕನ್ನ ಹಾಕ್ತಾ ಇದೆ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಮುಖಾಂತರ. ಅಂತಹ ಚುನಾವಣಾ ಆಯೋಗಕ್ಕೂ ಹಾಗೂ ಕೇಂದ್ರ ಸರ್ಕಾರದ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಮೋದಿಯವರೆಗೂ ಈ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಈ ಒಂದು ಮಾರ್ಚಲ್ ಕ್ಯಾಂಡಲ್ ಮಾರ್ಚ್ ಮಾಡುವ ಮುಖಾಂತರ ಈ ಒಂದು ಅಭಿಯಾನಕ್ಕೆ ನಾವೆಲ್ಲ ಕೈ ಜೋಡಿಸಿದ್ವಿ. ಮುಂದೆ ನಾವುಗಳೆಲ್ಲ ಎಚ್ಚರವಾಗಿರ್ತೀವಿ. ಒಂದು ಮತಗಳ ಮತಗಳತನ ಆಗಬಾರದು ಮುಂದಿನ ದಿನದಲ್ಲಿ ಅಂತಕ್ಕಂಥ ಇವರು ಮಾಡಿರ್ತಕ್ಕಂಥ ಮುಖವಾಡವನ್ನ, ಏನು ಬಿಜೆಪಿ ತೊಟ್ಟಿರ್ತಕ್ಕಂಥ ಮುಖವಾಡವನ್ನ ಬಯಲಿಗೆ ಇರ್ತಕ್ಕಂಥದ್ದೇ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಈ ಒಂದು ಅಭ್ಯುದಯ, ಒಂದು ಧ್ಯೇಯೋದ್ದೇಶ. ಅಂತಹ ಕೈ ಕೆಲಸಕ್ಕೆ ರಾಹುಲ್ ಗಾಂಧಿಯವರು ಮುನ್ನುಡಿಯನ್ನ ಬರೆದಿದ್ದಾರೆ. ಆ ರಾಹುಲ್ ಗಾಂಧಿ ಅವರ ಈ ಒಂದು ಕೈಯನ್ನು ಬಲಪಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇವತ್ತು ನಾವು ಶಿರಾ ನಗರದಲ್ಲಿ ಈ ಒಂದು ದೀಪ ಬೆಳಗಿಸುವ ಮುಖಾಂತರ ಈ ಒಂದು ರಾಹುಲ್ ಗಾಂಧಿ ಅವರ ಕೈಯನ್ನು ಬಲಪಡಿಸಿ ಈ ಬಿಜೆಪಿಯವರು ಯಾವ ರೀತಿ ಮಾಡಿರ್ತಕ್ಕಂತಹ ಮತ ಚೋರು, ಇದು ದೇಶ ಚೋರು, ಸಾರ್ವಜನಿಕ ಚೋರು, ಪ್ರಜಾಪ್ರಭುತ್ವ ಚೋರು, ಇವರು ಇವರು ಮಾಡಿರ್ತಕ್ಕಂತಹ ಮುಖವಾಡವನ್ನು ಬಯಲಿಗೆ ಎಳೆದು ಸಾರ್ವಜನಿಕವಾಗಿ ಬೆತ್ತಲೆಯನ್ನ ಮಾಡ್ತಕ್ಕಂಥದ್ದು ನಮ್ಗಳ ಕೆಲಸ. ನಾವು ಇನ್ನು ಇದು ಪ್ರಾರಂಭ, ಇದು ಪ್ರಾರಂಭ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಈ ಒಂದು ಪ್ರತಿಭಟನೆಯನ್ನ, ಈ ಒಂದು ಮುಖವಾಡವನ್ನ ಕಳಚುವಂತ ಕೆಲಸವನ್ನ ನಿರಂತರವಾಗಿ ಸಾವಿರ ಗೆದ್ದಿದ್ದಾರೆ. ಒಂದು ಈ ಒಂದು ಈ ರೀತಿಯಾಗಿ ಗೊಂಚಲು ಗೊಂಚಲು ಮತಗಳನ್ನ ಸೃಷ್ಟಿ ಮಾಡಿ, ಗೊಂಚಲು ಗೊಂಚಲು ಮತಗಳನ್ನ ಸೃಷ್ಟಿ ಮಾಡಿ ಒಬ್ಬ ನೂರ ಇಪ್ಪತ್ನಾಲ್ಕು ವರ್ಷದ ಮಹಿಳೆ ವೋಟ್ ಹಾಕಿದ್ದಾರೆ. ಇದು ಸಾಧ್ಯವಾ? ಇದು ಸಾಧ್ಯನಾ? ಇಲ್ಲ. ಇಂತಹ ಗೊಂಚಲು ಗೊಂಚಲು ಮತಗಳನ್ನ ಸೃಷ್ಟಿ ಮಾಡಿ ಆ ಒಂದು ಗೊಂಚಲುಗಳಿಂದಲೇ ಮತಗಳನ್ನ ಕಳ್ಳತನ ಮಾಡಿ ಫೇಕ್ ವೋಟನ್ನು ಹಾಕಿಸ್ಕೊಂಡು ಇವತ್ತು ಕೇಂದ್ರ ಸರ್ಕಾರ ಈ ಅಧಿಕಾರಕ್ಕೆ ಕಳೆದ ಎರಡು ಬಾರಿ ಬಂದಿರತಕ್ಕಂಥದ್ದು, ಈ ಮೂರನೇ ಬಾರಿಯೂ ಅಧಿಕಾರ ನಡೆಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಂತಹ ಮುಖವಾಡವನ್ನ ಬಯಲಿಗೆ ಎಳಿತಕ್ಕಂಥದ್ದು ನಮ್ಗಳ ಉದ್ದೇಶ.